ಮೊಬೈಲ್ ತೆಗೀರಿ ಒಂದ್ ಸ್ವಲ್ಪ.
ಏ ಸಾಂಗ್ ಹಾಕು.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ.
ನೆಮ್ಮದಿಯಿಂದ ಬದುಕಬೇಕಾಗಿದ್ರ ಇಂಥ ಮಠ ಮಾನ್ಯಗಳು, ಇವು ಪ್ರವಚನಗಳು, ಇವರ ಉಪದೇಶ, ಇವರ ಆಶೀರ್ವಾದ ನಮ್ ನಿಮ್ಗ ಅತಿ ಅವಶ್ಯ ಅಂತೇಳಿ ನಾ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತೇನೇ ಅಧಿಕಾರಿ ಇರ್ಬೋದು, ನಾ ಎಮ್ ಎಲ್ ಎ ಇರ್ಬೋದು, ಬೇಕಾದ ಇರ್ಬೋದು, ನೀವು ಸಾಕಷ್ಟು ಶ್ರೀಮಂತರು ಇರ್ಬೋದು. ಇವತ್ತು ಯಾರಿಗೂ ಏನೂ ಕೊರತೆ ಇಲ್ಲ. ಕೊರತೆ ಇಲ್ಲಂದ್ರೂ ಸಹಿತ ನಾವು ನೀವು ನೆಮ್ಮದಿಯಿಂದ, ಯಾಕಂದ್ರೆ ಆತ್ಮೀಯತೆ ಕಮ್ಮ ಆಗತೈತಿ, ಎಲ್ಲಾ ಪ್ರಾಕ್ಟಿಕಲ್ ಪ್ರೀತಿ ವಿಶ್ವಾಸ ಕಮ್ಮ ಆಗತೈತಿ, ಭಾವನಾತ್ಮಕ ಸಂಬಂಧಗಳು ಕಮ್ಮ ಆಗ.
ಜ್ಞಾನ, ಇನ್ನೊಂದು ವಿಜ್ಞಾನ, ಮತ್ತೊಂದು ಸುಜ್ಞಾನ ಅಂತ. ಅಜ್ಞಾನ ಅಂದ್ರೆ ಆತನಿಗೆ ಬೇರೆ ಯಾವುದೂ ಧ್ಯಾನ ಇರೋದಿಲ್ಲ, ಆತ ಸುಖವಾಗಿ ಬಾಳ್ತಾನೆ. ಯಾಕಂದ್ರೆ ನಿರೀಕ್ಷೆನೇ ಇರಲ್ಲ, ಒಂದು ತರ ಪ್ರಾಣಿ ಇದ್ದಾಗ ಭಾವನೆಗಳೇನೇ ಇರೋದಿಲ್ಲ. ಆದ್ರೆ ಹೆಚ್ಚು ನಾವು ಕಲ್ತಂಗ ವಿಜ್ಞಾನಿಗಳಾಗಿ ಬಿಡ್ತೇವೆ, ಸಂಸ್ಕಾರ ಮರೆತು ಬಿಡ್ತೇವೆ. ವಿಜ್ಞಾನಿಗಳಂದ್ರೆ ಒತ್ತಡ ಜಾಸ್ತಿ ಆಗ್ತದೆ, ನಿರೀಕ್ಷೆಗಳು ಭಾಳ ಆಗ್ತಾವ. ಇವತ್ತು ನಾನೇನಾದ್ರೂ ಇವತ್ತು ಒಂದು ಹುದ್ದೆಯಲ್ಲಿದ್ದೀನಿ ಅಂತಂದ್ರೆ ಮುಂದಿನ ಹುದ್ದೆ ಬಗ್ಗೆನೇ ಯೋಚನೆ ಮಾಡ್ಕೊತ ಕೂತ್ ಬಿಡ್ತೇವೆ. ಇವತ್ತು ಸಾವಿರಗಳು ಗಳಿಸ್ಬೇಕು. ಹಾಗಾಗಿ ನಿರೀಕ್ಷೆಗಳು ಜಾಸ್ತಿ ಆದಂಗ ನಮ್ಮ ಮನಸ್ಸಿನಲ್ಲಿ ಅಶಾಂತಿ ಜಾಸ್ತಿ ಆಗ್ತದೆ, ನೆಮ್ಮದಿ ಹಾಳಾಗ್ತದೆ. ಮನುಷ್ಯನಿಗೆ ಬರುವಂತ ಎಲ್ಲ ರೋಗಗಳಿಗೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ ನಾವು ನೆಮ್ಮದಿಯ ಜೀವನವನ್ನು ಮಾಡ್ತಾ ಇರ್ಲಾರ್ದು. ಸುಜ್ಞಾನಿಗಳಂತಂದ್ರೆ ಅವರಿಗೆ ಜ್ಞಾನನೂ ಅದ, ಅದ್ರ ಜೊತೆಗೆ ಸಂಸ್ಕಾರನೂ ಅದ. ಅಂದ್ರ ಮಠ ಮಾನ್ಯಗಳ ಭೇಟಿ ಮಾಡೋದು, ಗುರು ಗುರು ಗುರುವರ್ಯರು ಹೇಳಿಕೊಡುವಂತಹ ದಾರಿಯಲ್ಲಿ ಸಾಗೋದು, ಉಪವಾಸ ವನವಾಸ ಇಂಥ ಎಲ್ಲ ಪ್ರವಚನಗಳನ್ನ ಕೇಳೋದು ಮತ್ತು ವ್ರತಗಳನ್ನ ಮಾಡೋದು, ಇದು ಎಲ್ಲ ಮಾಡ್ತಾ ಇರೋದ್ರಿಂದ ಅವರಿಗೆ.